Friends, welcome YouTube channel.
Hi friends, welcome YouTube channel. Hi friends, ಎಲ್ಲರೂ ಹೆಂಗಿದ್ರಿ? ಚಲೋ ಇದ್ರಿ ಅಂತ ಅನ್ಕೋತೀನಿ ರೀ. ನಾನು ಚಲೋ ಇದ್ದೀನಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮ ಅಂತ. ಮುಂದ್ ಮುಂಜಾನೆ ನಿನ್ನೆ ರಾತ್ರಿ ಹಿಡಿದು ಮಳೆ ಹೊಡ್ಲತ್ತಂದ್ರೆ ಜೋರ್ ಅಂದ್ರೆ ಜೋರ. ಹೊಸ ಮನ್ಯಾಗ ಯಾರು ಚಂದ ಕಾಣತ್ತಿ ಅಂತ ಕಮೆಂಟ್ ಹಾಕ್ರಿ. ಕೈ ತೆಗಿಯೋ.
ಮೂರು ಮಂದಿ ಹಂಗೆ ಹಚ್ಕೊಂಡಿವಿ.
ಕೆಲ್ಸಕ್ಕೆ ಹೋಗ್ಬೇಕಂತ ಎದ್ ಎದ್ದು ದೇವ್ರ ಪೂಜೆ ಮಾಡಿ ಕೂತಿದ್ದಾರೆ.
ಎಲ್ಲ ಹೋಯ್ತು, ಎಲ್ಲ ಹೋಯ್ತು, ಹೋಯ್ತು, ಹೋಯ್ತಲ್ಲ.
ಕೆಲ್ಸಕ್ಕೆ ಹೋಗ್ಬೇಕು. ನಿನ್ನೆ ಹಿಡ್ದೈತ್ ಮಳೆ ಅಂದ್ರೆ ಮಳೆ ಹೊಡ್ಲಿಕತ್ತದ.
ಅಳಿಗಾಡ್ಸ್ಬೇಡ ಅವ್ವ.
ಏ ಭಾಳ ಬೆಳಗ
ಗೊತ್ತಿಲ್ಲ ಬರಲ್ಲ.
ನೀ ಬರ್ಲಾ?
ಮಾತಾಡಲ್ಲ.
ಒಂದು
ಚಾಲು ಮಾಡಿ.
ಹ್ಮ್
ರಿಪೇರ ಉಂಟ.
ಹ್ಮ್ ಉಂಡೋಗಮ್ಮಿ.
ಅಕ್ಕ ಇವ್ರಿಬ್ರೇ ಇರ್ತಾರ.
ಹ್ಮ್
ಎಲ್ಲಿಗೆ ಹೋತ್ರಿ ಉಂಡು?
ಊರಿಗೆ ಹೋತು.
ಯಾವ್ರಿಗೆ?
ಮಾಮ ನಾ ಇಬ್ರು ಹೋಗ್ತೀವಿ.
ಎಲ್ರು ಹೋತು.
ಎಲ್ಲಿ ಹೋತ್
ಮತ್ತೆ ಮತ್ತೆ ಯಾವಾಗ ಬರೋದು?
ಬರಣ ಪಪ್ಪ, ಬರಣ ಬರಣ.
ಹಾ, ಪಪ್ಪ ಬರೋಣ.
ಪಪ್ಪ ಗಾಡಿ ತಗೊಂಡಿರ್ತಾರ.
ಹ್ಮ್
ಪಪ್ಪ ನಾಳೆ ಬರ್ತಾರ, ನಾವೇ ನಾಳೆ ಬರ್ತೀವಿ.
ಇಜ್ಜು ಮಾಮ, ಏ ಮಾಮ ಹೋತನಂತ ಮನೆ ಬಿಟ್ಟು ಹೋಲಿ.
ನಾವು ಬರ್ತೀವಿ.
ನೀ
ಪಪ್ಪ ಗಾಡಿ ತಗೊಂಡ್ಬರ್ತಾರ, ಮಾಮಾಗ ಅಲ್ಲೇ ಹೋಗಿ ಬಿಟ್ಟು ಬರ್ತೀವಿ.
ಮಾಮ ಅಲ್ಲಿ ಬಿಟ್ಟು ಬರ್ತಿ?
ಹಾ, ರೋಡ್ ಮೇಲೆ, ರೋಡ್ ಮೇಲೆ ಬಿಡ್ತೀವಿ.
ಪಪ್ಪ ಬರ್ಲ? ಮಾಮ ರೋಡ್ ಮೇಲೆ ಬಿಟ್ಟು ಪಪ್ಪ ಬರಲ್ಲ.
ಬರ್ತಾರ ಪಪ್ಪ ಗಾಡಿಗ, ಮಾಮ ಗಾಡಿನ ಹತ್ತಾನ.
ಮಾಮ ಬರ್ಲ ಗಾಡಿ ಎಮ್ಮೆ ಕೈಲಿ ಕೊತ್ತಾನ.
ಬರ್ಲ.
ಸರಿ ಸರಿ ಕೊಡ್ತಾ.
ನಾಳೆ ಕೊಲ್ಲಿಕತ್ತಾರ.
ತುಪ್ಪ
ಏ ತುಪ್ಪ ಮಾರ್ಯವನ ಸರಿ.
ಸಿಟ್ಟು ಮಾಡ್ಕೊಂಡು ಹೋಗ್ತಾರ.
ಯಾರು?
ಎಂಟು ಊಟ ಮಾಡಮ್ ಬರ್ರಿ. ರಾತ್ರಿಯಿಂದ ಚಪಾತಿ ಅವ, ಇಟ್ಟು ಅನ್ನ ಗರಂ ಮಾಡೀನಿ, ಉಳ್ಳಾಗಡ್ಡಿ ಪಲ್ಯ ಎಲ್ಲ ರಾತ್ರಿಯಿಂದ ಅದ. ಹ್ಞೂ ಹಾಲ ಚಪಾತಿ ಹೊಡ್ಲಿತ್ತನ. ಈ ಕಡೆ ಬಾ
ಮೊಸರು ತಂದು.
ಇವ. ಹ್ಞೂ ದಿ
ಅನ್ನ ಅಂತ.
ಅಕ್ಕ ಅಕ್ಕ ಹ್ಞೂ
ಅಕ್ಕ ಮಾಮ ಅರ್ಜಿ ಅರ್ಜಿ ರೊಕ್ಕ ಕೊಡ್ತಾರ. ಅರ್ಜಿದು ಮಾಮ ಕೊಟ್ಟಾನ.
ಪಲ್ಯ ಹಚ್ಚ.
ಹರ್ದಿ ರೊಕ್ಕ ಕೊಟ್ಟಾನ? ಏನಂದಾರ ಅವರು?
ಅರ್ಜಿ ರೊಕ್ಕ ಇಡ್ಲಕತ್ತ.
ಇರ್ಲಕತ್ತ.
ಹಾ,
ನೀವೇ ಕೊಟ್ರೆ ಅನ್ಬೇಕಿಲ್ಲ ಅವ್ರಿಗೆ.
ಹೇಳಿಲ್ಲ ಅವಾಗೆ.
ಏನೇಪಿಲು ಹರ್ದಿ ರೊಕ್ಕ ಕೊಟ್ಟಿದ್ನಾರ?
ಮಾ ಅಲ್ಲ ಚಪಾತಿ ಹಾಕು.
ಹಾಗ್ಯದ ಅಡ್ಗೆ? ಹಾಂ,
ಅವ ಏನ್ ಕೇಳತ್ ಹಾಕಲ್ಲಿ.
ಹಾಲ ಚಪಾತಿ ಹಾಲು ಖಾಲಿ ಆಗ್ಯಾವ,
ಜನ ಅನ್ನ ಅಂದಲ್ಲ.
ಮತ್ತೆ
ಖಾಲಿ ಆಗ್ಯಾವ. ಊಟ ಮಾಡ್ಬೇಕು ಕುಂದ್ರ ಬಾ. ಹ್ಞೂ ಹ್ಞೂ ಹೊಲ
ಭಯನ ಸಿಟ್ಕೊಂಡು. ಹಾ, ತೋ ಏನೋ ಏನೋ ತೋರಿ ಅನ್ನ.
ನೀನು ಬೈದಿದಿ
ಮತ್ತ ದುಕಾನ್ ಹೋಗ್ಲಾಗುತ್ತೆ ಬೇಗ.
ಏನಂತ?
ಹೋತೆ ದುಕಾನ್ ಸಣ್ಣ ಆಗಲ್ಲ ಪಿಲ್ಲೋತೆ.
ಅದಕ್ಕೆ ಸಿಟ್ಕೊಂಡಿದಿ? ಹಾಂ, ಅದಕ್ಕೆ ಸಿಟ್ಕೊಂಡಿದಿ ಇಲ್ವ? ಅದಕ್ಕೆ ಸಿಟ್ಕೊಂಡಿದಿ? ಹಾಂ,
ಏ ಮಾತಾಡು, ದೇವ್ರ ಬಾಯ್ ಕೊಟ್ಟಿಲ್ಲ.
ಅದಕ್ಕೆ ಚಟ್ಕೊಂಡಿದಿ ನೋಡು.
ಹ್ಮ್ ಏನ ಮೇನ
ಜಗಳ ಹೆಂಗ ಆಡ್ತಾರ ಇಬ್ರು ಅಕ್ಕಿ.
ಮತ್ತಿವ
ನಾನೇ ಬಂದ್ ಮಾಡ್ತೀನಿ ಫ್ರೆಂಡ್ಸ್. ರಾತ್ರಿಗಿಂದೆಲ್ಲ ಊಟ ಮಾಡಿದೇವ್ರಿ. ಒಂದ್ ಜರ ಚಹಾ ಕುಡಿಬೇಕಂದ ಮತ್ತೆ ಅಲ್ಲಿ ಲೇಟ್ ಆಗ್ತತ್ರಿ. ಈಗ ಒಂಬತ್ತುವರೆ ಆಗ್ಯದ್ರಿ. ನಾ ದಿನ ಕೆಲಸ ಮಾಡಿ ಮನೆಗೆ ಬರ್ತಿದ್ದೆ, ಒಂಬತ್ತುವರೆ ತನಕ ಮನೆಗೆ ಬರ್ತಿದ್ದೆ.
ಈ ಕಾಮಿಡಿ ಬರ್ತದೆ, ಕಾಮಿಡಿ.
ಇವತ್ತಿಷ್ಟು ಲೇಟ್ ಆಗಿಬಿಟ್ಟದ್ರಿ. ಮಳೆ ಸಲ ಅಂದ್ರೆ ಬೆಳಗಂದ್ರೆ ಬೆಳಗನ ಬಂದದ್ರಿ. ಬಕ್ಕಳು ಅಂದ್ರೆ ಬಕ್ಕಳು ಬಂದ್ಬಿಟ್ಟದ ಮಳೆ. ಇನ್ನೂ ಭೀ ಹೊಂಟದ, ಸಣ್ಣ ಹೊಂಟದ ಇನ್ನ ಮಳೆ. ಅದಕ್ಕೆ ಲೇಟ್ ಅದ ಕೆಲ್ಸಕ್ಕೆ ಹೋಗ್ಲಕ್ಕ. ಒಂಬತ್ತುವರೆ ಈಗ ಫೋನ್ ಹಚ್ಚೇನ್ರಿ ಬರ್ತೀನಿ ಅಂತೇಳಿ. ಸುಟ್ಟಿ ಮಾಡ್ಬೇಕಂತಂದ ಬಿಡಲಾಗ್ಯಾರಿ. ಹೋಗ್ತೀನಿ ಈಗ ಒಂಬತ್ತುವರೆಗೆ ಹೋಗಿ ಹತ್ತುವರೆ ಆಗ್ತದೋ ಹನ್ನೊಂದು ಹತ್ತೋ ಗೊತ್ತಿಲ್ಲ ರೀ. ಮನೆಗೆ ಬರ್ಲಿಕ್ಕೆ ಲೇಟ್ ಆಗ್ಲಕತ್ತದ. ಇವತ್ತು ಕೆಲ್ಸಕ್ಕೆ ಹೋಗಿ ಬರ್ತೀನಿ. ಕೆಲ್ಸಕ್ಕೆ ಹೋದ್ಮ್ಯಾಗ ಹೋಗಿ ಬಂದ್ಮ್ಯಾಗ ಸಿಗ್ತೀನಂತ. ಚಡ್ಡಿ ಹಾಕೋರು ಹುಡುಗತ್ತಾರ ಎಲ್ಲರೂ ನೋಡ್ರಿ.
ನಿಮ್ಮ ಮೊಬೈಲ್ ಎಲ್ಲದ?
ಹಾಂ, ಕೆಲ್ಸಕ್ಕೆ ಹೋಗ್ತೀನಿ ರೀ.
ನಿಮ್ಮ ಮೊಬೈಲ್
ಅಲ್ಲಿ ನಮ್ದು ಅಂಜಲ್ ತಯಾರ ಅವ್ರದ್ದು ಗಾಡಿ ಹೇಳಿದ ಒಂದು ಸ್ವಲ್ಪ ಲೇಟ್ ಮಳೆ ಹೊಂಟದಲ್ಲ ಮ್ಯಾಗ ಗಾಡಿ ಮ್ಯಾಗ ಹೋಗ್ತೀನಿ. ನಮ್ಮ ತಮ್ಮ ಒಯ್ದು ಬಿಟ್ಟು ಬರ್ತಾನೆ. ಕೆಲ್ಸಿಗೆ ಬಿಟ್ಟು ಬಂದು ಮತ್ತೆ ಕರ್ಕೊಂಬರ್ತಾನೆ ರೀ. ಬರ್ತಾನೆ ಬಿಟ್ಟು ಮತ್ತೆ ಬರ್ತಾನೆ ಮನೆಗೆ ಬಂದು ಮತ್ತೆ ಫೋನ್ ಹಚ್ತೀನಿ, ಮತ್ತೆ ಬರ್ತಾನೆ ರೀ.
ಎಲ್ಲ ಮಾಮ.
ಹೋಗ್ಲಿ ಬಿಡು, ಬರ್ನ ಕೆಲಸ ಮಾಡ್ತಾ
ಮಾಮ ಎಲ್ಲ
ಮಾಮ ಇಲ್ಲಿ ಹೋಗೋರು ಹೋಗ್ ನಿನಗೆ ಬಿಟ್ಟು.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್.
ಕೆಲಸ ಕೆಲಸ ಮಾಡಕತ್ತಿ ಅಂತ ಹೇಳ್ತೇನ.
ಕೆಲ್ಸ ಕೆಲ್ಸ ಮಾಡ್ತಾರತ್ರಿ ಫ್ರೆಂಡ್ಸ್. ಹೇಳ್ರಿ ಒಂದ್ ಸ್ವಲ್ಪ ಹೆಂಗ್ ಕೆಲಸ ಮಾಡೋದು?
ಕೆಲಸ ಮಾಡೋದು ಗೊತ್ತಿಲ್ಲ ನನಗೆ, ಹೇಳ್ಬೇಕೆ ಗೊತ್ತು.
ಹ್ಮ್ ಅದಕ್ಕೆ ತಂದಿದ್ದಿಲ್ಲ ಕೆಲಸ ಮಾಡೋದು. ಅಲ್ಲಿ ನೋಡ್ರಿ, ತಂದಿದ್ದಿಲ್ಲ ಅದ ಕೆಲಸ ಮಾಡೋದು ಗೊತ್ತಿದ್ದು ತರ್ತಿದ್ದೀನಿ.
ನಿಮಗೆ ಗೊತ್ತಿಲ್ಲ ಇಲ್ಲ.
ಮಾಮ ಮಾಮ ಬೈತಾರೆ ಗೊತ್ತದ.
ಹ್ಮ್ ಮತ್ತ
ಹ್ಞೂ, ಕೆಲಸ ಮಾಡ್ಬೇಕ್ರಿ. ಕೆಲಸದಿಂದ ಈಗ ಬಂದಿನ ಗಾಡಿ ಮ್ಯಾಗ ಪಾಪ ಅಲ್ಲೇ ನಿಂತಿದ್ದ. ಕೆಲಸ ಮಾಡೋ ತನಕ ಅಲ್ಲೇ ನಿಂತಿದ್ದ ಪಾಪ. ಅವ್ರು ಮಟನ್ ಮಾಡಿವ್ರಿ. ಈಗ ಸದ್ಯಕ್ಕೆ ಮೈ ತಕ್ಕೋಬೇಕ್ರಿ. ಇವನು ಮೈ ತಕ್ಕೋಬೇಕು, ನಾನು ಮೈ ತಕ್ಕೋಬೇಕು. ಪಾಪ ಜಾಂಗ ಬನ್ನಿ ನಿಲ್ಲತ್ತೀನಿ ಮೈ ತಕ್ಕೋ. ಕೆಲಸ ಮಾಡ್ಬೇಕ್ರಿ. ಕಿಲ್ಲಿ ಕೈಗೆ ಹತ್ತದ ಒಂದ್ ಸ್ವಲ್ಪ, ಕಿಲ್ಲೊಂದ್ ಸ್ವಲ್ಪ ಕೈಗೆ ಹತ್ತದ, ಕಿಲ್ಲೊಂದ್ ಸ್ವಲ್ಪ ಕೈಗೆ ಹತ್ತದ. ಇನ್ನು ನಾನು ಕೆಲಸ ಮಾಡ್ಬಿಡಲ್ಲ, ಅವನೇ ಮಾಡ್ತಾನಂತ. ಬಟ್ಟಿ ಬಾಂಡೆ ಎರಡು ಅವನೇ ಮಾಡ್ತಾನ. ತೋರಿಸ್ತೀನಿ ನಾ ಮಾಡ್ತಾನಂತ. ಮಾಡ್ತೀನಿ.
ಹ್ಮ್
ಹ್ಞೂ, ಆ ಕೆಲಸ ಮಾಡೋದು ತೋರಿಸ್ತೀನಿ ರೀ. ಇಲ್ಲಿ ಕೈಗತ್ತದ, ಇಲ್ಲಿ ಕೈಗತ್ತದ. ಕೆಲಸ ಮಾಡೋದು ಅವನೇ ಮಾಡ್ತಾನಂತ. ಈಗ ಹನ್ನ ಹನ್ನೊಂದು ಆಗ್ಯದ್ರಿ ಫ್ರೆಂಡ್ಸ್. ಏನೋ ಅಡ್ಗೆ ಮಾಡ್ಬೇಕು. ಕಾಯಿಪಲ್ಯ ತಂದೀನಿ. ಟಮಾಟಿ, ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ, ಟಮಾಟಿ, ಬಟಾಟಿ, ಪಾಲಕ, ಕಡಿಪತ್ತೆ ಎಲ್ಲ ತೊಗೊಂಬಂದೀನಿ. ಅಲ್ಲಿ ನೋಡ್ರಿ ಅವ್ರು ಏನು ಮಾಡ್ತಾರೆ ಮನೆ. ಇಜ್ಜಿ ಅವ ಏ ನೋಡಲ್ಲ ನೋಡಲ್ಲ.
ವಿಜಯ ಏನು
ಯಾಕೆ ಕಾಣತ್ತಿದಲ್ಲ? ಹಾ, ಯಾಕೆ ಕಾಣತ್ತಿದೆ ಫ್ರೆಂಡ್ಸ್? ಕೆಲಸ ಆಯ್ತು ಇಡ್ತಾರ ಪಾಪನ.
ನಾ ಹಿಂಗ ಕಾಣುತ್ತ.
ಕೈ ಕೈ ಬಟ್ಟೆ ಬಣ್ಣ ಮಾಡ್ಯಾನ. ವಿಡಿಯೋ ಮಾಡ್ಬೇಡ ಮಾಡಿಲ್ಲ, ಮಾಡ್ಯಾನ. ಕೈ ಕೈ ಕೆಲಸ ಮಾಡ್ಯಾನ. ಈಗ ಐಸ್ ಕ್ರೀಮ್ ತಿನ್ನಂಬರಿ. ಹ್ಞೂ,
ಬಂದ್ ಮಾಡ್ಬೇಡ. ತಿನ್ನೋದಿಲ್ಲ.
ವಿಡಿಯೋ ಮಾಡಕ್ ತುಂಬಾ
ಮೊದಲು ಯಾರು ಹಚ್ಚಾರ?
ಒಳ್ಳೆ ಬಿಡಿ ಚಲ ಮಾಡ್ರ.
ಯಾವಾಗ ನೋಡ್ರಿ ಜಗಳ ಆಡ್ಕೊತಿರ್ತೀರಿ.
ಹ್ಮ್
ಹೊಸ ಮಂದಿಗೆ ಒಂದು ಐಸ್ ಕ್ರೀಮ್ ಯಾರ್ಯಾರಿಗೆಲ್ಲ ಇಷ್ಟ ಕಮೆಂಟ್ ಹಾಕ್ರಿ. ನಾವು ಸಣ್ಣರಿದ್ದಾಗ ತಿತ್ತಿದೆವು, ಲಗ್ನ ಆದ್ಮ್ಯಾಗ ಇದೆ ಫಸ್ಟ್. ಮೊನ್ನೆ ಒಂದ್ಸಲ ತಿಂದು ಇವತ್ತು ಒಂದ್ಸಲ ನೋಡ್ರಿ. ಸಣ್ಣರಿದ್ದಾಗ ಎರಡು ರೂಪಾಯಿ ಒಂದಿದ್ದೀವು, ಈಗ ಐದು ರೂಪಾಯಿ ಒಂದು ಮಾಡ್ರ. ನಾವು ಒಬ್ಬಕ್ಕೆ ಯಾರು ತಂದು ತಿಂದಿ
ನೀವು ದೊಡ್ಡವರಿಲ್ಲ, ನೀವೇನ್ ದೊಡ್ಡವ್ರ ಐತ್ರಿ, ಅವ ದೊಡ್ಡವ್ರ ಐತ.
ಐಸ್ ಕ್ರೀಮ್ ದೊಡ್ಡಾಗಿಲ್ಲ, ನಾವು ರೇಟ್ ಹೆಚ್ಚಾಗ್ಯದ. ಐಸ್ ಕ್ರೀಮ್ ಇಟ್ಟೆ ಅವಾಗ ಎರಡು ರೂಪಾಯಿ ಒಂದಿದ್ದೆವು. ತಿಂದಿದ್ದ ಮರೆ ನಾ ದೊಡ್ಡಕ್ಕಾಗ ನೀವು ಆಗಿಲ್ಲ
ನೀನ್ ನೀನು ಇಟ್ಟೈತಿ.
ಮಾಚ್ ಚಲೋ ಇಲ್ಲ ಐಸ್ ಕ್ರೀಮ್.
ಚಂದಿಲ್ಲ ಹೇಳವಿ ಚಂದಿಲ್ಲ ತಿನ್ನಕ ತಿನ್ನೋದು
ಚಲೋನೇ ಮಾಡಿಲ್ಲ. ಅವ್ರಿಗೆ ಕೊಟ್ಟಿಲ್ಲ, ಚಲೋ ಕೊಟ್ಟಿಲ್ಲ.
ಮತ್ ಚಲೋ ಇಲ್ಲಾನೇ ಹೇಳೋದು.
ನೀ ತಿಂದಿರಾ?
ತಿಂದು.
ತಿಂದಿ
ಬಂದ್ ಮಾಡಿ ಬಿಡು, ಬಂದ್ ಮಾಡಿ.
ತಿನ್ನಂಬರ ಐಸ್ ಕ್ರೀಮ್ ಅಲ್ಲ ಏನ್ ಮಾಡವ. ಅಡಿಗೆ ಮಾಡತ್ತೀನಿ ರೀ ಫ್ರೆಂಡ್ಸ. ಪಾಲಕ್ ಕುದ್ಸಕ್ಕೆ ಇಟ್ಟಿದ್ನ ಇಟ್ಟ ತನಕ. ಪಾಲಕ್ ಕುದ್ದದ. ಪಾಲಕ್ ಒಳಗೆ ಏನೇನು ಹಾಕಿ ನೋಡ್ರಿ. ಇಲ್ಲಿ ಪಾಲಕ್ ಒಳಗೆ ಪಾಲಕ್ ಹಾಕಿನಿ, ಹಸಿಮೆಣ್ಸಿನ್ಕಾಯಿ ಹಾಕಿನಿ.
ಆಯ್ತು.
ಹಾಂ ಆಯ್ತು ಮಾಡತ್ತೀನಿ. ತೊಗರಿಬೇಳೆ ಹಾಕೀನಿ ರೀ, ಹಸಿಮೆಣ್ಸಿನ್ಕಾಯಿ ಹಾಕಿನಿ, ಚಂದಾಗಿ ಕುಚ್ಚಿನಿ, ಅರಿಶಿಣ ಹಾಕಿನಿ, ಎಲ್ಲ ಹಾಕಿನಿ, ಚಂದಾಗಿ ಕುಚ್ಚಿನಿ, ಫ್ರೈ ಮಾಡ್ಲತ್ತೀನಿ ಇದು.
ಮತ್ತ ಅದ್ರೊಳಗೆ ಏನದ?
ಈಗ ಇದಕ್ಕೆ ಪಾಣೆ ಹೊಡ್ಲಿತ್ತೀನಿ, ಬೆಳ್ಳುಳ್ಳಿ ಹಾಕಿ ಪಾಣೆ ಹೊಡ್ಲತ್ತೀನಿ.
ಅಯ್ಯೋ ಕಲ್ಲ.
ಕಡಿಪತ್ತದೆಲ್ಲ ಹಾಕೀನಿ ರೀ. ಇದಿಷ್ಟು ಮಾಡಿ ಅನ್ನ ಇಲ್ಲಿ ಸರಿ.
ಏನ್ ಮಾಡ್ತಾ ಇದ್ದಾರಲ್ಲ ಗರ್ಗಟ್ಟ.
ಹ್ಞೂ ಹ್ಞೂ ಗರಗಾಟ ಇಟ್ಟು ಗರಗಾಟ ಆಗಾನ ಇಲ್ಲ.
ಅದ್ರೊಳಗೆ
ಅನ್ನ ಅನ್ನ ನೆನೆ ಇಟ್ಟಿನಿ, ಅಕ್ಕಿ ಅನ್ನಿಗೆ ಹಚ್ತೀನಿ, ಅನ್ನಿಗೆ ಚಟ್ನಿ ಆದಬೇಕು.
ನೋಡ ಚಲೋ ಆಗ್ಯದ.
ಚೆಂದಾಗದ ಮ್ಯಾಗ ಉಪ್ಪು ಹಾಕ್ಬೇಕು, ನೀರು ಹಾಕೋದಕ್ಕೆ ಒಂದು ಒಂದು ಗಿಲಾಸ್.
ನೀರ್ ಹಾಕ್ತೀನಿ. ಹ್ಮ್ ಉಪ್ಪಿಲ್ಲ.
ಗರಗಟ್ಟ ಏನಾದಕ್ಕೆ ಚಂದ ಅದು ಉಪ್ಪು ಹಾಕಿಲ್ಲ, ನಾ ನೀರು ಹಾಕು.
ನೀರ್ ಹಾಕ್ಲಿ.
ಆಯ್ತು ಈಗ ಅನ್ನಿಗಿಟ್ಟು ಕಡೆ ಹಿಟ್ಟು ನಾದ್ತೀನಿ, ಹಿಟ್ಟು ನಾದಿ ಚಪಾತಿ ಮಾಡ್ಬೇಕು. ಸೋಗ ಪಾರ್ಗಳಿಗೆ ತೊಂಬ
ಅದೇನಿ ಇದ್ರೊಳಗೆ ಹಾಕ್ಲಿಲ್ಲ.
ಹಾಕದ್ರ ಹ್ಞೂ ಬಿಡು ಅಲ್ಲೇ ಗಟ್ಟ ಕಡೆಯಿಂದ.
ನೋಡು, ಹಾಕು.
ಇವತ್ತು ಮಳೆ ಬಂದಿತ್ತಲ್ರಿ, ರಾತ್ರಿಗಿಂದ ಊಟ ಮಾಡಿದ, ಮುಂಜಾನೆ ಅಡುಗೆನೇ ಮಾಡಿಲ್ಲ, ಹಂಗೆ ಹೋಗಿ ಕೆಲ್ಸಿಗೆ.
ಸಾಕಲ್ಲ ನೀರು. ಅಯ್ಯೋ, ಆಕಿನು ಅನ್ನಕ್ಕೆ ಇಡ್ಲಕತ್ತಲ್ಲ, ಅನ್ನ ಮಾಡಿ ಉಳ್ಳಕತ್ತಲ್ಲ ಆಕಿನು.
ನೀರು ಹಾಕು. ನೀವೇನು ಮಾಡ್ರಿ ಉಳ್ಳಕ್ಕಂತ ಕಮೆಂಟ್ ಹಾಕ್ರಿ.
ನೀರ್ ಹಾಕ್ಲಿ.
ಕೈ ಕೈ ಉರಿ ಕೈಗೆ ಹತ್ತ.
ಮತ್ ಕೈಗೆ ಹತ್ತತು.
ಈಗ ಈ ಕಡೆ ಗರ್ಗಟ್ಟಿ ಆಗ್ಯದ, ಈ ಕಡೆ ಅನ್ನಿಗಿಟ್ಟಿನಿ. ಬಟಾಟೆ ಹೋಳಿ ನೋಡ್ರಿ, ಈ ಥರ ಬಟಾಟೆ ಸಣ್ಣಾಗಿ ಹೋಳಿ ಫ್ರೈ ಮಾಡೋದು. ಈಗ ಬೊಕ್ಕಳು ಇಷ್ಟ ಆಗ್ತಾರ ತಿನ್ಲಿಕ್ಕೆ. ಬಟಾಟೆ ತಂದೆ ಅಂದ್ರೆ ಕಂಪಲ್ಸರಿ ಮಾಡೇ ಮಾಡ್ತೀವಿ. ಇವ ನಮ್ಮ ತಮ್ಮ ನಮ್ಮ ತಮ್ಮನ ಬೊಕ್ಕ ಉಣ್ತಾನೆ ರೀ ಬಟಾಟೆ ಫ್ರೈ ಮಾಡಿದ್ದು. ನಮ್ಮ ಮಗ ಇಷ್ಟ. ನಮ್ಮ ಪರಗಳವ್ರು ಒಣ ಬೇಳೆನೇ ತಿಂದು ಬಿಡ್ತಾರೆ ನೋಡ್ರಿ ಬಟಾಟೆ ಫ್ರೈ. ಈಗ ನಾ ಹುರಿದಿಡ್ತೀನಿ, ಒಣ ಬೇಳೆ ಖಾಲಿನೇ ಮಾಡ್ತಾರೆ ತಿಂದು. ಅಡುಗೆಯಾಗನು ತಿನ್ನಲ್ಲ, ಒಣ ಬೇಳೆ ತಿಂದು ಖಾಲಿ ಮಾಡ್ತಾರೆ. ಈಗ ಈ ಥರ ಚಂದ ಫ್ರೈ ಮಾಡಿ ಖಾರ ಉಪ್ಪು ಎರಡು ಹಚ್ಚೋದು ಮಸ್ತ್ ಆತ. ಈ ಥರ ಯಾರು ಮಾಡ್ತೀರಿ ಕಮೆಂಟ್ ಹಾಕ್ರಿ. ಈ ಬಟಾಟೆ ಪಲ್ಯ ಅಂದ್ರೆ ಮಾಡೇ ಮಾಡ್ತೀನಿ ರೀ. ನಮ್ಮ ಪರಗಳು ತಿಂತಾವ, ನಾವು ತಿಂತೀವಿ, ನಮ್ಮ ತಮ್ಮನ ಉಣ್ತಾನ. ಅವ್ನಿಗೆ ಬಟಾಟೆ ಅಂದ್ರೆ ಬಕ್ಕಳು ಇಷ್ಟ ರೀ ಅವನಿಗೆ. ಈ ಫ್ರೈ ಪಲ್ಯ ಅದು ಅದಕ್ಕೆ ಒಂದು ಜನ ಹುರಿಬೇಕಂತ ಹುರ್ಲಿತ್ತೀನಿ ರೀ. ಈಗ ಈಗ ಹುರಿದು ಹಿಂಗೆ ಇಡ್ತೀನಿ ನೋಡ್ರಿ, ಖಾಲಿನೇ ಮಾಡ್ತಾರೆ ಈಗ ನಮ್ಮ ಪಾರ್ಗಳು ತಿಂದು. ಮ್ಯಾಗ ಒಂದರ ಎಣ್ಣೆ ಹಾಕ್ತೀನಿ. ಈಗ ಈಗ ಫ್ರೈ ಮಾಡ್ತೀನಿ ರೀ ಒಂದಮ್ಮ. ಅದಕ್ಕೆ ಫ್ರೈ ಮಾಡ್ತೀನಿ. ಫ್ರೈ ಮಾಡಿ ಹಿಟ್ಟು ನಾದ್ತೀನಿ. ಹಿಟ್ಟು ನಾದಿಲ್ರಿ ನಾನು. ಖರ್ಚಿಗಲ್ಲಿಟ್ರಿ ಹಿಟ್ಟು ನಾತೀನಿ ರೀ. ಹಿಟ್ಟು ನಾದಿ ಚಪಾತಿ ಮಾಡ್ತೀನಿ ಪಟ್ ಪಟ. ಅಯ್ಯೋ ಏನು ಮಾಡತ್ತೀರಿ? ನೀರು ಆಡತ್ತೀರಿ? ಹಾಂ, ಯಾಕ ನೀರು ಆಡ್ಬೇಡ್ರ, ಹೊಡಿತೀನಿ ನೋಡಣ.
ಇಲ್ಲ, ಮೈ ತಗೋತಾ, ಮೈ ತಗೋತಾ, ಮೈ ತಗೋತಾ.
ನೀರು ಆಡ್ಬೇಡ, ಭಾಳ ಇಡ್ತಿತ್ರಿ. ಯಾಕ
ಮೈನೇ ತೊಳ್ಕೊಂಡಿಲ್ಲ.
ಮುಂಜೆ ಮೈ ತಗೊಂಡ್ರಲ್ಲ
ಮಾ ಮುಂಜಾನೆ ನಾಡ್ದು ಮೈ ತಗೊಂಡಿಲ್ಲ.
ಇವತ್ತು? ಮುಂಜೆ ತಗೊಂಡಿಲ್ಲ ನೀ ಯಾಕ?
ನಾ ಮೈ ತಗೋತ ಈಗ.
ಬ್ಯಾಡ, ಹೊಡಿತೋಣ, ನೀರಿಲ್ಲ ಮೊದ್ಲೇ. ಬೇಡ ಬೇಡ, ನೀರಿಲ್ಲ, ಬೇಡ ಬೇಡ.
ಈಗ ಆವಲ್ಲ ಒಳಗ ಆವ ಹಂಗೆ.
ಮಾಡ್ತೇನೆ, ಪಟ್ ಪಟ ಅಡುಗೆ ಮಾಡ್ತೀನಿ. ಖರ್ಚಿಗೊಂದು ಎಲ್ಲಿಟ್ರನು ಫ್ರೆಂಡ್ಸ್ ನೋಡ್ರಿ, ಬಿಸಿ ಬಿಸಿ ಚಪಾತಿ ಮಾಡೀನಿ. ಇಲ್ಲಿ ಆಲೂಗಡ್ಡೆ ಫ್ರೈ ಆಗ್ಯದ ನೋಡ್ರಿ ಹಿಂಗೆ. ಈ ಥರ ಫ್ರೈ ಹೆಂಗೆ ಉಜ್ಜು ಸೂಪರವ? ಚಂದಿಲ್ಲ?
ಮಾವು ಹೋತಾನ.
ನೀ ಸೂಪರ್ ಆಗ್ಯಾವಲ್ಲ ಹೇಳು. ಹಾಂ,
ಇಲ್ಲ.
ಚಂದಾಗಿಲ್ಲ? ಬಟಾಟೆ ಫ್ರೈ ಚಂದಾಗಿಲ್ಲ?
ಮಾಮ ಮಕ್ಕೊಳಕತ್ತಾನ.
ಬಟಾಟೆ ಫ್ರೈ ರೀ ಮತ್ತು ಮೊಸರು ಇಲ್ಲಿ ಗರಗಟ್ಟಿ ಸೂಪರ್ ಕಾಂಬಿನೇಷನ.
ಹ್ಮ್ ಹ್ಮ್
ಸೂಪರ್ ಆಗ್ಯದಲ್ಲ? ಭಾರಿ ಆಗ್ಯದ ನೋಡ್ರಿ ಫ್ರೆಂಡ್ಸ.
ಹಂಗೆ ಮೈ ಮೇಲೆ ಸಿಕ್ಕೊಂಡವನು.
ಹ್ಞೂ ಊಟ ಮಾಡಂಬರ್ರಿ. ನಾನು ಊಟ ಮಾಡೋಕೆ ಈಗ ಉಣಲ್ರಿ ಅಂಕ ಅಂತ ಮೊದಲು.
ಬೇರೆ ಮಾಮ ಬರಾನ ಅಂತಾನೆ.
ಹ್ಞೂ ಪಾರಗಳು ಊಟ ಮಾಡಿಸ್ತಾ ಮೊದಲು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತೆ ಮುಂದಿನ ಬ್ಲಾಗ್ ಸಿಗಮ್ರಿ. ಯಾಕೆ ಬರಟಿವಲ್ಲ ಫ್ರೈ ಹೆಂಗಾಗ್ಯಾವ ಕಮೆಂಟ್ ಹಾಕ್ರಿ ಈಗ.
ಹ್ಮ್ ಚಲೋ ಆಗ್ಯದ.
ಚೆನ್ನಾಗ್ಯಾವಲ್ಲ ಫ್ರೈ? ಮತ್ತೆ ಮುಂದಿನ ಬ್ಲಾಗ್ ಸಿಗಮ್ರಿ ಫ್ರೆಂಡ್ಸ. ಬಾಯ್ ರೀ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.
ಉಣೋಣ.
ನಾ ಆಮೇಲೆ ಅಂತ ನೀವು. ಹ್ಞೂ ಸೂಪರ್ ಆಗ್ಯದಲ್ಲ ಅಡುಗೆ? ಚಪಾತಿ ಪಪ್ಪ ಬಕ್ಕೊಂಡು ಮಿಸ್ ಮಾಡ್ಕೊಳತ್ತಿಲ್ಲ? ಹ್ಞೂ ಪಪ್ಪ ಇದ್ರೆ ಭಾರಿ ಆಗ್ತಿತ್ತು. ತಾರು ಇಲ್ಲಿ ಸೀದಾ ಕುಂತು ಸೀದಾ ಕುಂತು ಚಂದ ಕುಂತು ಊಟ ಮಾಡ್ಬೇಕು.
ಪಪ್ಪನ ಎಲ್ಲರಿಗೂ ಉಣಿಸ್ತೀರ.
ಪಪ್ಪನೇ ಉಣಿಸ್ತಿರಲ್ಲ ಎಲ್ಲರಿಗೆ? ಹ್ಞೂ
ಅಲ್ಲಿ ನೋಡ್ರಿ, ಟಿವ್ಯಾಗ ಹೆಂಗ್ ಕೊಡ್ಲಿಕ್ಕೆ.
ಟಿ ವಿ ನೋಡ್ತೀವಿ.
ಸೀತಾ ಕಲ್ಯಾಣ್.
ಹ್ಞೂ ಓಕೆ ರೀ ಫ್ರೆಂಡ್ಸ, ಮತ್ತೆ ಸಿಗೋಣ ಅಂತ. ಹಿಡಿ ವಿರಾಜ್.